ಕೋವಿಡ್ ಬಗ್ಗೆ ಆತಂಕ ಬೇಡ, ಕೋವಿಡ್ ಬಗ್ಗೆ ಆತಂಕ ಬೇಡ, ಕೋವಿಡ್ ನಿಯಮಗಳನ್ನು ಕಡ್ಡಾಯವಾಗಿ ಪಾಲಿಸಿ, ಜ್ವರ ಕೆಮ್ಮು ಕಾಣಿಸಿಕೊಂಡರೆ ತಕ್ಷಣ ತಪಾಸಣೆ ಮಾಡಿಸಿಕೊಳ್ಳಿ. ರಾಜ್ಯ ಸರ್ಕಾರದ ನಿರ್ದೇಶನದಂತೆ ಜಿಲ್ಲಾಸ್ಪತ್ರೆಯಲ್ಲಿ ಕೋವಿಡ್ ನೈನ್ಟೀನ್ ತಪಾಸಣೆ ಪ್ರಾರಂಭವಾಗಿದೆ ಎಂದು ಜಿಲ್ಲಾಧಿಕಾರಿ ಮೀನಾ ನಾಗರಾಜ್ ಅವರು ಹೇಳಿದ್ದಾರೆ.
ರಿಪೀಟ್ ಮಾಡ್ತೀನಿ, ಸರ್ಕಾರಿ ಆಸ್ಪತ್ರೆಗಳು ನಮ್ಮಲ್ಲಿ ಇರೋವಂಥದ್ದು ಒಟ್ಟು ನೂರ ಮೂರು, ಖಾಸಗಿ ಆಸ್ಪತ್ರೆಗಳು ಆರು. ಸರ್ಕಾರಿ ಆಸ್ಪತ್ರೆಗಳಲ್ಲಿರುವಂಥ ಒಟ್ಟಿಗೆ ಒಟ್ಟು ಹಾಸಿಗೆಗಳು ನಾನ್ನೂರ ತೊಂಬತ್ತು, ಖಾಸಗಿಯಲ್ಲಿ ಇನ್ನೂರ ಎರಡು. ವೆಂಟಿಲೇಟರ್ ತಮಗೆಲ್ಲ ಗೊತ್ತಿರೋ ಹಾಗೆ ಒಂದು ಪ್ರಮುಖ ಒಂದು ಭಾಗ. ಎಂಬತ್ತು ಖಾಸಗಿ ಮತ್ತು ಸರ್ಕಾರಿ ಸೇರಿ ಎಂಬತ್ತೇಳು ನಮ್ಮಲ್ಲೆಲ್ಲ all functional. Oxygen cylinders jumbo ಒಂಬೈನೂರ ಏಳಿದೆ. ಹತ್ತು ಲೀಟರ್ ಸಿಲಿಂಡರ್ಸು ಇನ್ನೂರ ಅರವತ್ತು ಸ್ಟಾಕ್ ಇವಾಗವರೆಗೂ ಇರೋಂಥದ್ದು. ಓ ಟು ಕಾನ್ಸಂಟ್ರೇಟರ್ಸ್ ಏನಿದೆ ಆರುನೂರ ಅರವತ್ತು. ಉಳಿದಂತೆ ಏನು ಪ್ರಿವೆಂಟಿವ್ ಮೆಷರ್ಸ್ಗೋಸ್ಕರ ಬೇಕಾಗಿರುವಂತಹ masks, N ninety five mask, sanitizers, P P E kits, ಇವೆಲ್ಲವೂ ಸರ್ಜಿಕಲ್ ಗ್ಲವ್ಸ್ ಇರ್ಬೋದು, ಇವೆಲ್ಲವೂ ಸಫಿಷಿಯೆಂಟ್ ಸ್ಟಾಕ್ ಇದೆ. ಇದರ ನಂಬರ್ಸ್ ಎಲ್ಲ ನಾನು ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ಆಮೇಲೆ ಬಹಳ ಮುಖ್ಯವಾಗಿ ಬೇಕಾದಂಥದ್ದು ವೈರಾಲಜಿ ಲ್ಯಾಬ್ಸು, ಟೆಸ್ಟಿಂಗ್ ಕಿಟ್ಸು ಇತರೆ. ವೈರಾಲಜಿ ಲ್ಯಾಬ್ ನಮ್ಮಲ್ಲಿ ಒಂದಿದೆ, ಎರಡು ಇಬ್ಬರು ಮೈಕ್ರೋಬಯಾಲಜಿಸ್ಟ್ ಏನು ಟೆಸ್ಟಿಂಗಿಗೆ ಅವಶ್ಯಕತೆ ಇದೆ ಅದರ ಮೇಲೆ ಕೆಲಸ ಮಾಡ್ತಾ ಇದ್ದಾರೆ. ಆ್ಯಂಬ್ಯುಲೆನ್ಸ್ಗಳು ಒನ್ not eight ನಮ್ಮಲ್ಲಿ ಹದಿನಾಲ್ಕಿದೆ, ಡಿಪಾರ್ಟ್ಮೆಂಟ್ ಏಳು, ಸೊ ಇಪ್ಪತ್ತೊಂದು ಏನೇ ತುರ್ತು ಸೇವೆಗೆ ಅವಶ್ಯಕತೆ ಇದೆ ಅಷ್ಟಿದೆ.
ಜಿಲ್ಲಾಧಿಕಾರಿ ಕಚೇರಿ ಸಭಾಂಗಣದಲ್ಲಿ ಮಾತನಾಡಿದ ಅವರು, ಜಿಲ್ಲೆಯ ಎಲ್ಲ ಅಧಿಕಾರಿಗಳಿಗೂ ಜವಾಬ್ದಾರಿ ಹಂಚಿಕೆ ಮಾಡಿದ್ದೇವೆ. ಜಿಲ್ಲೆಯ ಏಳು ಆಕ್ಸಿಜನ್ ಕೇಂದ್ರಗಳು ಸುಸಜ್ಜಿತವಾಗಿರುವಂತೆ ನಿರ್ದೇಶನ ನೀಡಿದ್ದೇವೆ. ಪ್ರವಾಸಿ ತಾಣಗಳ ನಿರ್ಬಂಧದ ಬಗ್ಗೆ ಇನ್ನೂ ಮಾಹಿತಿ ಸಿಕ್ಕಿಲ್ಲ. ಒಟ್ಟು ಹದಿನಾಲ್ಕು ಆಂಬುಲೆನ್ಸ್, ಆರುನೂರ ತೊಂಬತ್ತೆರಡು ಹಾಸಿಗೆ, ಎಂಬತ್ತೇಳು ವೆಂಟಿಲೇಟರ್ ರೆಡಿ ಇದೆ ಎಂದು ಹೇಳಿದ್ದಾರೆ.
ನಮ್ಮ ಜಿಲ್ಲೆಯಲ್ಲಿ ಕಳೆದ ಕೋವಿಡ್ ಸಮಯದಲ್ಲೂ ಸಹಿತ ಆಕ್ಸಿಜನ್ ಜನರೇಟರ್ ಪ್ಲಾಂಟ್ಸ್ಗಳು ನಮ್ಮಲ್ಲಿ ಏಳು ತೆರೆಯಲಾಗಿತ್ತು. ಇದನ್ನು ನಾನು ನಮ್ಮ ಡಿ ಎಚ್ ಒ ಅವ್ರಿಗೆ ಹೇಳಿ ಶನಿವಾರದೊಳಗಡೆ ಎಲ್ಲ ಫಂಕ್ಷನಲ್ ಇದೆಯಾ ತೆರೆಯೋದೊಂದು ಫಂಕ್ಷನಲ್, ಯಾಕಂದರೆ ಕೋವಿಡ್ ನಂತರ ಎಷ್ಟು ಬಳಕೆ ಆಗಿದೆ ಈ ಆಕ್ಸಿಜನ್ ಪ್ಲಾಂಟ್ಸ್ ಅಂತ ಗೊತ್ತಿಲ್ಲ. ಸೊ ಹಾಗಾಗಿ ಕೆಲವೊಂದು ಕ್ವಾಲಿಟಿ ಲೆವೆಲ್ಸ್ ಇರ್ತದೆ, ಪ್ಯೂರಿಟಿ ಆಫ್ ಆಕ್ಸಿಜನ್ ಅಂತ, ಅವನ್ನೆಲ್ಲ ಚೆಕ್ ಮಾಡಿ ಏನಾದ್ರು ಸಣ್ಣ ಪುಟ್ಟ ಇಶ್ಯೂಸ್ ಇದ್ದರೆ ಅದನ್ನು ಫಿಕ್ಸ್ ಮಾಡಬೇಕು ಅಂತ ತಿಳಿಸಿದ್ದೀವಿ. ಅದಲ್ಲದೆ ನಮಗೆ ಈಗ ಕಳೆದ ಕೋವಿಡಲ್ಲಿ ಇಲಾಖಾವಾರು ಏನೇನು ವರ್ಕ್ ಡಿಸ್ಟ್ರಿಬ್ಯೂಷನ್ಸ್ ಇತ್ತು, ನಿಗದಿತ ಆಫೀಸರ್ಸ್ಗಳಿಗೆ ರೋಲ್ಸ್ ಕೊಟ್ಟಿದ್ವಿ. ಯಾರ್ಯಾರು ಯಾವ್ಯಾವ ಹಾಸ್ಪಿಟಲ್ಸಲ್ಲಿ ನೋಡಬೇಕು ಕೆಲಸಗಳು, ಅದರ್ ಸ್ಟಾಕ್ ರಿಜಿಸ್ಟರ್ಸ್ ಇರ್ಬೋದು, ಮತ್ತು ಉಳಿದಂತೆ ಪ್ರಿಪೇರ್ಡ್ನೆಸ್ಗೆ ಏನು ಇಡೀ ಜಿಲ್ಲೆಗೆ ಅವಶ್ಯಕತೆ ಇದೆ ಅದನ್ನು ವರ್ಕ್ ಡಿಸ್ಟ್ರಿಬ್ಯೂಷನ್ ಕಳೆದ ಕೋವಿಡ್ ಟೈಮಲ್ಲಿ ಏನು ಸ್ಟೇಟಿಂದ ವರ್ಕ್ ಎಲೊಕೇಶನ್ ಆಗಿ ಬಂದಿತ್ತು ಅದನ್ನೇ ನಾವು ಮತ್ತೆ ರಿವ್ಯೂ ಮಾಡಿ ನಾವು ನಾಳೆ ನಾಡಿದ್ದಲ್ಲಿ ನೋಟಿಫೈ ಮಾಡ್ತೇವೆ. ಟೆಸ್ಟಿಂಗ್ ಆಗಲೇ ಪ್ರಾರಂಭ ಆಗಿದೆ. ರಾಜ್ಯ ಸರ್ಕಾರ ನಿರ್ದೇಶನದಂತೆ ಏನು I L I SARI cases ಇದ್ದಾವೆ, ನಮ್ಮ ಜಿಲ್ಲಾ ಆಸ್ಪತ್ರೆಯಲ್ಲೇ ಈಗ ಕೋವಿಡ್ ನೈನ್ಟೀನ್ ಟೆಸ್ಟ್ ಸ್ಟಾರ್ಟ್ ಮಾಡಿದ್ದೀವಿ. ಅದರಿಂದ ಆ ಪ್ರಕ್ರಿಯೆ ಪ್ರಾರಂಭ ಆಗ್ತಿದೆ. ಉಳಿದಂತೆ ಸಾರ್ವಜನಿಕರಲ್ಲಿ ಮನವಿ ಏನಂದರೆ, ಇದೇನು ಆತಂಕದ ಮಟ್ಟ ಅಲ್ಲ, ಇದು ಪ್ರಿಪೇರ್ಡ್ನೆಸ್ ಆ್ಯಂಡ್ ಪ್ರಿಕಾಷನ್. ಈ ಹಿನ್ನೆಲೆಯಲ್ಲಿ ಇವತ್ತು ಪತ್ರಿಕಾ ಮಾಧ್ಯಮದವ್ರ ಜೊತೆಗೆ ನಾವು ತಿಳಿಸೋದೇನೆಂದರೆ, ಬಿ ಪ್ರಿಪೇರ್ಡ್. ಎಲ್ಲೆಲ್ಲಿ ಜ್ವರ ಅಂತ ಕಾಣಿಸ್ಕೊಳ್ಳುತ್ತೆ, ಕಫ ಮತ್ತು ಏನು ಲಂಗ್ ಇನ್ಫೆಕ್ಷನ್ಸ್ ಎಕ್ಸೆಟ್ರಾ, ಅದನ್ನು ಕೂಡಲೇ ಒಮ್ಮೆ ಕೋವಿಡ್ ಟೆಸ್ಟ್ ಮಾಡಿಸ್ಕೊಳ್ಳೋದು ಒಳ್ಳೆಯದು. ಉಳಿದಂತೆ ಇದು ಪ್ರವಾಸಿ ತಾಣ ಆಗಿದೆ, ಹಾಗಾಗಿ ನಾವು ಸಹಿತ ಕೆಲವು ಅಡ್ವೈಸರೀಸ್ ನಮ್ಮ ರೆಸಾರ್ಟ್ ಅಸೋಸಿಯೇಷನ್ಸ್, ಹೋಮ್ ಸ್ಟೇ ಅಸೋಸಿಯೇಷನ್ಸ್ಗೂ ಕೊಡ್ತೀವಿ. ಬೇರೆ ಬೇರೆ ಕಡೆಯಿಂದ, ಬೇರೆ ಜಿಲ್ಲೆಗಳಿಂದ, ರಾಜ್ಯದಿಂದ, ಅಂತಾರಾಷ್ಟ್ರೀಯ ಮಟ್ಟದಿಂದ ಎಲ್ಲರೂ ಟೂರಿಸ್ಟ್ಗಳು ಬರ್ತಾರೆ, ಯಾಕಂದರೆ ಇದು ಇಯರ್ ಎಂಡು ಸಹಿತ. ಆ ಹಿನ್ನೆಲೆಯಲ್ಲಿ we are going to issue an advisory. ಏನು ಕೋವಿಡ್ ಗೆ ಪ್ರಿಕಾಷನರಿ ಇದೆ, ಸಿಂಪ್ ಅವಶ್ಯ ಪ್ರಿಕಾಷನ್ಸ್ ಅವಶ್ಯಕತೆ ಇದೆ, ಅದು ಕಡ್ಡಾಯವಾಗಿ ಪಾಲಿಸಬೇಕಾಗ್ತದೆ. ಎಲ್ಲೆಲ್ಲಿ ಫೀವರ್ ಅಂತ ಸಿಂಪ್ಟಮ್ಸ್ ಇದೆ, ಪಿ ಎಚ್ ಸಿಗಳಿಗಾಗಲೇ ಈಗ ನಿರ್ದೇಶನ ನೀಡಲಾಗಿದೆ. ಅವರು ಸಹಿತ ರಿಜಿಸ್ಟರ್ಸ್ ಓಪನ್ ಮಾಡಿಕೊಂಡು ಪ್ರತಿಯೊಂದು ಪಿ ಎಚ್ ಸಿಲೂ ಈ ಥರ ಏನಾದ್ರು ಸಿಂಪ್ಟಮ್ಯಾಟಿಕ್ ಕೇಸಸ್ ಬಂದಂಥ ಪಕ್ಷದಲ್ಲಿ ಟೆಸ್ಟಿಂಗಿಗೆ ಈಗ ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ಸ್ ಈಗಾಗಲೇ ಕಳಿಸ್ತಾ ಇದ್ದಾರೆ. ಇದು ಇಷ್ಟು ಪೂರ್ವ ಸಿದ್ಧತೆಗಳು ನಾವು ಮಾಡ್ಕೊಂಡಿದ್ದೀವಿ as per instructions of state health department.
ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ಡಾಕ್ಟರ್ ಗೋಪಾಲಕೃಷ್ಣ, ಜಿಲ್ಲಾ ಕುಟುಂಬ ಮತ್ತು ಆರೋಗ್ಯ ಕಲ್ಯಾಣ ಅಧಿಕಾರಿ ಅಶ್ವಥ್ ಬಾಬು, ಜಿಲ್ಲಾ ಆಸ್ಪತ್ರೆ ಶಸ್ತ್ರಚಿಕಿತ್ಸಕರಾದ ಡಾಕ್ಟರ್ ಮೋಹನ್ ಕುಮಾರ್ ಉಪಸ್ಥಿತರಿದ್ದರು.